ಅಧ್ಯಾಯ 19. ಸಾಧಕ, ಸಂಸ್ಕಾರ ಮತ್ತು ಮಂತ್ರ ಮಹಾತ್ಮದ ವರ್ಣನೆ. ಉಪಮನ್ಯು ಹೇಳುತ್ತಾರೆ, ಯದುನಂದನನೇ, ಈಗ ನಾನು ಸಾಧಕ, ಸಂಸ್ಕಾರ ಮತ್ತು ಮಂತ್ರ ಮಹಾತ್ಮ್ಯವನ್ನು ವರ್ಣಿಸುವೆನು. ಇದರ ಸೂಚನೆಯನ್ನು ಹಿಂದೆಯೇ ಕೊಟ್ಟಿರುವೆನು. ಹಿಂದಿನಂತೆ ಮಂಡಲದಲ್ಲಿ ಕಲಶದ ಮೇಲೆ ಸ್ಥಾಪಿತ ಮಹಾದೇವನನ್ನು ಪೂಜಿಸಿದ ಬಳಿಕ ಹವನ ಮಾಡಲಿ. ಬೋಳು ತಲೆಯ ಶಿಷ್ಯನನ್ನು ಆ ಮಂಡಲದ ಬಳಿಯಲ್ಲಿ ನೆಲದಲ್ಲಿ ಕುಳ್ಳಿರಿಸಲಿ. ಪೂರ್ಣಾಹುತಿಯವರೆಗಿನ ಎಲ್ಲ ಕಾರ್ಯವನ್ನು ಹಿಂದಿನಂತೆ ಮಾಡಿ ಮೂಲ ಮಂತ್ರದಿಂದ 100 ಆಹುತಿಗಳನ್ನು ಕೊಡಬೇಕು. ಶ್ರೇಷ್ಠ ಗುರುವು ಕಲಶಗಳಿಂದ ಮೂಲ ಮಂತ್ರವನ್ನು ಉಚ್ಚರಿಸುತ್ತಾ ತರ್ಪಣ ಮಾಡಿ ಸಂದೀಪನ ಕರ್ಮ ಮಾಡಲಿ. ಪುನಃ ಕ್ರಮವಾಗಿ ಹಿಂದೆ ಹೇಳಿದ ಕರ್ಮಗಳನ್ನು ನೆರವೇರಿಸಿ ಅಭಿಷೇಕ ಮಾಡಲಿ. ಅನಂತರ ಗುರುವು ಶಿಷ್ಯನಿಗೆ ಉತ್ತಮ ಮಂತ್ರವನ್ನು ಕೊಡಲಿ. ಅಲ್ಲಿ ವಿದ್ಯೋಪದೇಶಾಂತ ಎಲ್ಲ ಕಾರ್ಯವನ್ನು ವಿಸ್ತಾರಪೂರ್ವಕ ನೆರವೇರಿಸಿ ಪುಷ್ಪಯುಕ್ತ ಜಲದಿಂದ ಶಿಷ್ಯನ ಕೈಯಲ್ಲಿ ಶೈವಿ ವಿದ್ಯೆಯನ್ನು ಸಮರ್ಪಿಸಿ ಹೀಗೆ ಹೇಳಲಿ: ತವೈಹಿ ಕಾಮುಷ್ಮಿಕಯೋಹೋ ಸರ್ವಸಿದ್ಧಿ ಫಲಪ್ರದ ಭವತ್ವೇಷ ಮಹಾಮಂತ್ರ ಪ್ರಸಾದಾತ್ ಪರಮೇಷ್ಠಿನಃ. ಸೌಮ್ಯನೇ, ಈ ಮಹಾಮಂತ್ರವು ಪರಮೇಶ್ವರ ಶಿವನ ಕೃಪಾಪ್ರಸಾದದಿಂದ ನಿನಗೆ ಇಹಲೌಕಿಕ ಹಾಗೂ ಪಾರಲೌಕಿಕ ಸಮಸ್ತ ಸಿದ್ಧಿಗಳ ಫಲವನ್ನು ಕೊಡುವುದಾಗಲಿ. ಹೀಗೆ ಹೇಳಿ ಮಹಾದೇವನ ಪೂಜೆ ಮಾಡಿ ಅವನ ಅಪ್ಪಣೆಯನ್ನು ಪಡೆದು ಗುರುವು ಸಾಧಕನಿಗೆ ಸಾಧನಾ ಮತ್ತು ಶಿವಯೋಗದ ಉಪದೇಶವನ್ನು ಕೊಡಲಿ. ಗುರುವಿನ ಆ ಉಪದೇಶವನ್ನು ಕೇಳಿ ಮಂತ್ರ ಸಾಧಕ ಶಿಷ್ಯನು ಅವರ ಎದುರಲ್ಲೇ ವಿನಿಯೋಗ ಮಾಡಿ ಮಂತ್ರ ಸಾಧನೆ ಪ್ರಾರಂಭಿಸಲಿ. ಮೂಲ ಮಂತ್ರದ ಸಾಧನೆಯನ್ನು ಪುರಶ್ಚರಣವೆಂದು ಹೇಳುತ್ತಾರೆ. ಏಕೆಂದರೆ ವಿನಿಯೋಗ ಎಂಬ ಕರ್ಮ ಮೊಟ್ಟ ಮೊದಲಿಗೆ ಆಚರಣೆಯಲ್ಲಿ ತರಲು ಯೋಗ್ಯವಾಗಿದೆ. ಇದೇ ಪುರಶ್ಚರಣ ಶಬ್ದದ ವ್ಯುತ್ಪತ್ತಿಯಾಗಿದೆ. ಮುಮುಕ್ಷುವಿಗೆ ಮಂತ್ರ ಸಾಧನೆ ಅತ್ಯಂತ ಕರ್ತವ್ಯವಾಗಿದೆ. ಏಕೆಂದರೆ ಮಾಡಿದ ಮಂತ್ರ ಸಾಧನೆ ಇಹಲೋಕ ಮತ್ತು ಪರಲೋಕದಲ್ಲಿ ಸಾಧಕನಿಗೆ ಕಲ್ಯಾಣದಾಯಕವಾಗುತ್ತದೆ. ಶುಭ ದಿನ ಶುಭ ದೇಶದಲ್ಲಿ ನಿರ್ದೋಷ ಸಮಯದಲ್ಲಿ ದಂತ ನಖಗಳನ್ನು ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ಪೂರ್ವಾಹಿಣಿಕ ಕೃತ್ಯಗಳನ್ನು ಪೂರ್ಣ ಮಾಡಿ ಯಥಾಸಾಧ್ಯ ಗಂಧ ಪುಷ್ಪಮಾಲೆ ಆಭೂಷಣಗಳಿಂದ ಅಲಂಕೃತನಾಗಲಿ. ತಲೆಯಲ್ಲಿ ಮುಂಡಾಸು ಕಟ್ಟಿ ವಲ್ಲಿಯನ್ನು ಹೊದ್ದು ಶ್ವೇತವಸ್ತ್ರವನ್ನು ಧರಿಸಿ ದೇವಾಲಯದಲ್ಲಿ, ಮನೆಯಲ್ಲಿ ಅಥವಾ ಬೇರೆ ಯಾವುದೇ ಪವಿತ್ರ ಮನೋಹರ ದೇಶದಲ್ಲಿ ಮೊದಲಿನಿಂದಲೂ ಅಭ್ಯಾಸವಾದ ಸುಖಾಸನದಲ್ಲಿ ಕುಳಿತು ಶಿವಶಾಸ್ತ್ರೋಕ್ತ ಪದ್ಧತಿಗನುಸಾರ ತನ್ನ ಶರೀರವನ್ನು ಶಿವರೂಪವನ್ನಾಗಿಸಲಿ. ಮತ್ತೆ ದೇವದೇವೇಶ್ವರನ ನಕುಲೀಶ್ವರ ಶಿವನನ್ನು ಪೂಜಿಸಿ ಪಾಯಸದ ನೈವೇದ್ಯವನ್ನು ಅರ್ಪಿಸಲಿ. ಕ್ರಮವಾಗಿ ಅವನ ಪೂಜೆಯನ್ನು ಪೂರ್ಣಗೊಳಿಸಿ ಆ ಪ್ರಭುವಿಗೆ ಪ್ರಣಾಮ ಮಾಡಿ ಅವನ ಮುಖದಿಂದ ಆಜ್ಞೆಯನ್ನು ಪಡೆದು 1 ಕೋಟಿ, ಅರ್ಧ ಕೋಟಿ ಅಥವಾ 25 ಲಕ್ಷ ಶಿವಮಂತ್ರವನ್ನು ಜಪಿಸಲಿ ಅಥವಾ 20 ಲಕ್ಷ ಅಥವಾ 10 ಲಕ್ಷ ಜಪ ಮಾಡಲಿ. ಅನಂತರ ಸದಾ ಪಾಯಸ ಹಾಗೂ ಉಪ್ಪು ಇಲ್ಲದೆ ಇತರ ಪದಾರ್ಥಗಳನ್ನು ದಿನದಲ್ಲಿ ಒಮ್ಮೆ ಭೋಜನ ಮಾಡಲಿ. ಅಹಿಂಸಾ, ಕ್ಷಮೆ, ಶಮ ಅಂದರೆ ಮನೋನಿಗ್ರಹ, ದಮ ಅಂದರೆ ಇಂದ್ರಿಯ ನಿಗ್ರಹ ಇವುಗಳನ್ನು ಪಾಲಿಸುತ್ತಾ ಇರಲಿ. ಪಾಯಸ ಸಿಗದಿದ್ದರೆ ಫಲ ಮೂಲಾದಿಗಳ ಭೋಜನ ಮಾಡಲಿ. ಭಗವಾನ್ ಶಿವನು ಕೆಳಗೆ ಬರೆದಂತೆ ಭೋಜ್ಯ ಪದಾರ್ಥಗಳ ವಿಧಾನ ಮಾಡಿರುವನು. ಅವು ಉತ್ತರೋತ್ತರ ಶ್ರೇಷ್ಠವಾಗಿದೆ. ಮೊದಲಿಗೆ ಚರು ಭಕ್ಷಣಕ್ಕಾಗಿ ಯೋಗ್ಯವಾಗಿದೆ. ಬಳಿಕ ಸತ್ತು ಅಂದರೆ ಹುರಿಹಿಟ್ಟು, ಗೋಧಿಯ ಹಿಟ್ಟಿನ ಹಲ್ವ, ಸೊಪ್ಪು, ಹಾಲು, ಮೊಸರು, ತುಪ್ಪ, ಮೂಲಫಲ ಮತ್ತು ಜಲ ಇವು ಆಹಾರಕ್ಕಾಗಿ ವಿಹಿತವಾಗಿವೆ. ಈ ಭಕ್ಷ್ಯ ಭೋಜ್ಯ ಮುಂತಾದ ಪದಾರ್ಥಗಳನ್ನು ಮೂಲ ಮಂತ್ರದಿಂದ ಅಭಿಮಂತ್ರಿಸಿ ಪ್ರತಿದಿನವೂ ಮೌನವಾಗಿ ಭೋಜನ ಮಾಡಲಿ. ಈ ಸಾಧನೆಯಲ್ಲಿ ವಿಶೇಷವಾಗಿ ಹೀಗೆ ಮಾಡುವ ವಿಧಾನವಿದೆ. ವ್ರತಿಯು 108 ಮಂತ್ರಗಳಿಂದ ಅಭಿಮಂತ್ರಿಸಿದ ಪವಿತ್ರ ನೀರಿನಿಂದ ಸ್ನಾನ ಮಾಡಬೇಕು. ಅಥವಾ ನದಿ ನದದ ನೀರನ್ನು ಯಥಾಶಕ್ತಿ ಮಂತ್ರ ಜಪದ ಮೂಲಕ ಅಭಿಮಂತ್ರಿಸಿ ತನ್ನ ಶರೀರವನ್ನು ಪ್ರೋಕ್ಷಿಸಿಕೊಳ್ಳಬೇಕು. ಪ್ರತಿದಿನವೂ ತರ್ಪಣ ಮಾಡಿ ಶಿವಾಗ್ನಿಯಲ್ಲಿ ಆಹುತಿಗಳನ್ನು ಕೊಡಲಿ. ಹವನೀಯ ಪದಾರ್ಥವನ್ನು 7, 5 ಅಥವಾ 3 ದ್ರವ್ಯಗಳ ಮಿಶ್ರಣದಿಂದ ತಯಾರಿಸಬೇಕು ಅಥವಾ ತುಪ್ಪದಿಂದಲೇ ಆಹುತಿ ಕೊಡಲಿ. ಶಿವಭಕ್ತ ಸಾಧಕನು ಈ ಪ್ರಕಾರ ಭಕ್ತಿ ಭಾವದಿಂದ ಶಿವನ ಸಾಧನೆ ಅಥವಾ ಆರಾಧನೆ ಮಾಡುವವನಿಗೆ ಇಹಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಯಾವುದೇ ದುರ್ಲಭವಿಲ್ಲ. ಅಥವಾ ಪ್ರತಿದಿನ ಭೋಜನ ಮಾಡದೆಯೇ ಏಕಾಗ್ರ ಚಿತ್ತನಾಗಿ 1000 ಮಂತ್ರದ ಜಪ ಮಾಡಲಿ. ಮಂತ್ರ ಸಾಧನೆಯಲ್ಲದೆಯೂ ಹೀಗೆ ಮಾಡುವವನಿಗೆ ಯಾವುದೇ ದುರ್ಲಭವಿಲ್ಲ ಮತ್ತು ಎಲ್ಲಿಯೂ ಅವನಿಗೆ ಅಮಂಗಳವಾಗುವುದಿಲ್ಲ. ಅವನು ಈ ಲೋಕದಲ್ಲಿ ವಿದ್ಯೆ, ಲಕ್ಷ್ಮಿ ಹಾಗೂ ಸುಖ ಪಡೆದು ಅಂತ್ಯದಲ್ಲಿ ಮೋಕ್ಷವನ್ನು ಪಡೆಯುವನು. ಸಾಧನೆ, ವಿನಿಯೋಗ ಹಾಗೂ ನಿತ್ಯ ನೈಮಿತ್ತಿಕ ಕರ್ಮಗಳಲ್ಲಿ ಕ್ರಮವಾಗಿ ನೀರಿನಿಂದ, ಮಂತ್ರದಿಂದ, ಭಸ್ಮದಿಂದ ಸ್ನಾನ ಮಾಡಿ ಪವಿತ್ರವಾಗಿ ಶಿಖೆಯನ್ನು ಕಟ್ಟಿ ಯಜ್ಞೋಪವೀತ ಧರಿಸಿ ದರ್ಬೆಯ ಪವಿತ್ರಕವನ್ನು ಧರಿಸಿ ಲಲಾಟದಲ್ಲಿ ತ್ರಿಪುಂಡ್ರವನ್ನು ಧರಿಸಿ ರುದ್ರಾಕ್ಷದ ಮಾಲೆಯನ್ನು ಎತ್ತಿಕೊಂಡು ಪಂಚಾಕ್ಷರ ಮಂತ್ರದ ಜಪ ಮಾಡಬೇಕು. ಇಲ್ಲಿಗೆ ಅಧ್ಯಾಯ 19 ಸಂಪೂರ್ಣವಾಯಿತು.